ಗಿಡ ನೆಡಿ, ಗಿಡ ನೆಡಿ, ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ. ಗಿಡ ನೆಡಿ, ಗಿಡ ನೆಡಿ, ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ. ನೆಟ್ಟ ಗಿಡಕ್ಕೆ ನೀರು ಹಾಕಿ ಬಾಳು ಕೊಡಿ. ನೆಟ್ಟ ಗಿಡಕ್ಕೆ ನೀರು ಹಾಕಿ ಬಾಳು ಕೊಡಿ.
ಕಾಡು ಬೆಳೆಸಿ ನಾಡು ಉಳಿಸಿ.
ಗಿಡ ನೆಡಿ, ಗಿಡ ನೆಡಿ, ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ.
ನಾವೆಲ್ಲರೂ ಕಾಡನ್ನು ಉಳಿಸೋಣ, ನಾಡನ್ನು ಬೆಳೆಸೋಣ.
ಖಾಲಿ ಖಾಲಿ ಭೂಮಿಯಲ್ಲಿ, ಬೀಳು ಬಿಟ್ಟ ಪಾಳಿನಲ್ಲಿ, ಬಸ್ಸು ರೈಲು ಸಾಗುವಂಥ ಹಾದಿ ಬೀದಿ ಪಕ್ಕದಲ್ಲಿ.
ನಾವು ಮರಗಿಡಗಳನ್ನು ನೆಡೆಸೋಣ, ಪರಿಸರಗಳನ್ನು ಉಳಿಸೋಣ.
ಖಾಲಿ ಖಾಲಿ ಭೂಮಿಯಲ್ಲಿ, ಬೀಳು ಬಿಟ್ಟ ಪಾಳಿನಲ್ಲಿ, ಬಸ್ಸು ರೈಲು ಸಾಗುವಂಥ ಹಾದಿ ಬೀದಿ ಪಕ್ಕದಲ್ಲಿ, ಹಾದಿ ಪಕ್ಕ ನೆತ್ತಿಯ ಮೇಲೆ, ಬತ್ತಿ ಹೋದ ಮನದ ಒಳಗೆ, ಸೊಂದಿ ಗುಂದಿ ನೆಲೆಗಳಲ್ಲಿ, ಮಂದಿ ಬಾಳೋ ಕೇರಿಯಲ್ಲಿ.
ನಾವೆಲ್ಲರೂ ಪರಿಸರಗಳನ್ನು ಉಳಿಸೋಣ. Thank you.
ಗಿಡ ನೆಡಿ, ಗಿಡ ನೆಡಿ, ಗಿಡ ನೆಡಿ, ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ. ನೆಟ್ಟ ಗಿಡಕ್ಕೆ ನೀರು ಹಾಕಿ ಬಾಳು ಕೊಡಿ. ನೆಟ್ಟ ಗಿಡಕ್ಕೆ ನೀರು ಹಾಕಿ ಬಾಳು ಕೊಡಿ. ಗಿಡ ನೆಡಿ, ಗಿಡ ನೆಡಿ, ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ. ಮಣ್ಣು ಕಣ್ಣ ಬೇರು ಸೇರಿ ಬಣ್ಣ ಬಣ್ಣ ಅರಳುವಂಥ, ಮೌನ ಮಾತು ಮೀರಿ ನಿಂತು ಚಿಂತೆ ಧ್ಯಾನ ಮಾಡುವಂಥ. ಮಣ್ಣ ಕಣ್ಣ ಬೇರು ಸೇರಿ ಬಣ್ಣ ಬಣ್ಣ ಅರಳುವಂಥ, ಮೌನ ಮಾತು ಮೀರಿ ನಿಂತು ಚಿಂತೆ ಧ್ಯಾನ ಮಾಡುವಂಥ, ಮುಳ್ಳು ಹೂವು ನೀತಿ ಹೇಳಿ ಒಳ್ಳೆ ದಾರಿ ತೋರುವಂಥ, ಅತ್ತ ಇತ್ತ ಚಲಿಸಿದಂತೆ ಖಾಯಮ್ಮಾಗಿ ನೆಲೆಸುವಂತೆ. ಗಿಡ ನೆಡಿ, ಗಿಡ ನೆಡಿ, ಗಿಡ ನೆಡಿ, ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ. ನೆಟ್ಟ ಗಿಡಕ್ಕೆ ನೀರು ಹಾಕಿ ಬಾಳು ಕೊಡಿ.
ಗಿಡವನ್ನು ನೆಟ್ಟು ಬೆಳೆಸಿರಿ, ಉಸಿರಿಗಾಗಿ ಪರಿಸರವನ್ನು ರಕ್ಷಿಸಿ.
ನೆಟ್ಟ ಗಿಡಕ್ಕೆ ನೀರು ಹಾಕಿ ಬಾಳು ಕೊಡಿ. ಗಿಡ ನೆಡಿ, ಗಿಡ ನೆಡಿ, ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ.
ನಾನು ವನ ಮಹೋತ್ಸವದ ಪ್ರಯುಕ್ತವಾಗಿ ಗಿಡ ನೆಡುತ್ತಿದ್ದೇನೆ.
ಒಳ್ಳೆ ಗಾಳಿ, ತಂಪು ನೆರಳು, ಹಣ್ಣು ಹೂವು ನೀಡುವಂಥ, ರೆಂಬೆ ತುಂಬ ಚಿಗುರು ತುಂಬಿ ಚಿಗರೆ ಹಾಗೆ ಕಾಣುವಂಥ. ಒಳ್ಳೆ ಗಾಳಿ, ತಂಪು ನೆರಳು, ಹಣ್ಣು ಹೂವು ನೀಡುವಂಥ, ರೆಂಬೆ ತುಂಬ ಚಿಗುರು ತುಂಬಿ ಚಿಗರೆ ಹಾಗೆ ಕಾಣುವಂಥ, ತುಂಟ ಮಕ್ಕಳೆಲ್ಲ ಕೂಡಿ ಜೋಕಾಲಿ ತೂಗುವಂಥ, ಹಕ್ಕಿ ಪಕ್ಷಿ ಗೂಡು ಕಟ್ಟಿ ಕಿಲಕಿಲಗುಟ್ಟಿ ಹಾಡುವಂಥ ಗಿಡ ನೆಡಿ, ಗಿಡ ನೆಡಿ, ಗಿಡ ನೆಡಿ, ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ.
ಉಳಿಸಿ, ನಾಡನ್ನ ಬೆಳೆಸಿ. Thank you. ಮನೆಗೊಂದು ಮರ, ಊರಿಗೊಂದು ವನ.
ನೆಟ್ಟ ಗಿಡಕ್ಕೆ ನೀರು ಹಾಕಿ ಬಾಳು ಕೊಡಿ.
ಪರಿಸರವನ್ನು ಉಳಿಸೋಣ.
ನೆಟ್ಟ ಗಿಡಕ್ಕೆ ನೀರು ಹಾಕಿ ಬಾಳು ಕೊಡಿ. ಖಾಲಿ ಖಾಲಿ ಭೂಮಿಯಲ್ಲಿ, ಬೀಳು ಬಿಟ್ಟ ಪಾಳಿನಲ್ಲಿ, ಬಸ್ಸು ರೈಲು ಸಾಗುವಂಥ ಹಾದಿ ಬೀದಿ ಪಕ್ಕದಲ್ಲಿ. ಖಾಲಿ ಖಾಲಿ ಭೂಮಿಯಲ್ಲಿ, ಬೀಳು ಬಿಟ್ಟ ಪಾಳಿನಲ್ಲಿ, ಬಸ್ಸು ರೈಲು ಸಾಗುವಂಥ ಹಾದಿ ಬೀದಿ ಪಕ್ಕದಲ್ಲಿ, ಹಾದಿ ಪಕ್ಕ ನೆತ್ತಿಯ ಮೇಲೆ, ಬತ್ತಿ ಹೋದ ಮನದ ಒಳಗೆ, ಸಂದಿ ಗುಂದಿ ನೆಲೆಗಳಲ್ಲಿ, ಮಂದಿ ಬಾಳು ಕೇರಿಯಲ್ಲಿ ಗಿಡ ನೆಡಿ, ಗಿಡ ನೆಡಿ, ಗಿಡ ನೆಡಿ, ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ. ಗಿಡ ನೆಡಿ, ಗಿಡ ನೆಡಿ, ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ. ನೆಟ್ಟ ಗಿಡಕ್ಕೆ ನೀರು ಹಾಕಿ ಬಾಳು ಕೊಡಿ.